ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕಿನ ಮರಕುಂಬಿ ಗ್ರಾಮದಲ್ಲಿ ದಶಕಗಳ ಹಿಂದೆ ನಡೆದಿದ್ದ ಜಾತಿ ಸಂಘರ್ಷ, ಹಲ್ಲೆ, ಹಿಂಸಾಚಾರದ ಪ್ರಕರಣದಲ್ಲಿ ಪ್ರಧಾನ ಜಿಲ್ಲಾ ಮತ್ತು ಸೆಷನ್ಸ್ ಕೋರ್ಟ್ ಶಿಕ್ಷೆ ವಿಧಿಸಿದ್ದ 101 ಅಪರಾಧಿಗಳಲ್ಲಿ 99 ಮಂದಿಗೆ ಹೈಕೋರ್ಟ್ ಧಾರವಾಡ ಪೀಠ ಜಾಮೀನು ನೀಡಿದೆ. ನ್ಯಾಯಮೂರ್ತಿ ಶ್ರೀನಿವಾಸ್ ಹರೀಶ್ ಕುಮಾರ್ ಮತ್ತು ನ್ಯಾಯಮೂರ್ತಿ ಟಿಜಿ ಶಿವಶಂಕರೇಗೌಡ ಅವರಿದ್ದ ವಿಭಾಗೀಯ ಪೀಠ ಈ ಆದೇಶ ನೀಡಿದೆ. ಹೈಕೋರ್ಟ್ನ ಈ ನಡೆ ಸರಿಯೇ? ಕಾನೂನಿನಲ್ಲಿ ಅದಕ್ಕೆ ಅವಕಾಶ ಇದೆಯೇ ಎಂಬುದರ ಕುರಿತು ಹಿರಿಯ ವಕೀಲ ಆರ್ ಕೆ ದೇಸಾಯಿ ಮಾತನಾಡಿದ್ದಾರೆ.
ದಲಿತರ ಮೇಲೆ 2014ರಲ್ಲಿ ನಡೆದ ಮರಕುಂಬಿ ಹಲ್ಲೆ ಪ್ರಕರಣದಲ್ಲಿ ಈಗಾಗಲೇ ಕೊಪ್ಪಳದ ಸೆಷನ್ಸ್ ನ್ಯಾಯಾಲಯ ಜೀವಾವಧಿ ಶಿಕ್ಷೆಯನ್ನು ಪ್ರಕಟ ಮಾಡಿದೆ. ಈ ಒಂದು ತೀರ್ಪಿನ ವಿರುದ್ಧ ಅಪರಾಧಿಗಳು ಧಾರವಾಡದ ಉಚ್ಚ ನ್ಯಾಯಾಲಯದಲ್ಲಿ ಅಪೀಲನ್ನು ಸಲ್ಲಿಸಿದ್ದು, ಆ ಒಂದು ಮೇಲ್ಮನವಿಯಲ್ಲಿ ಕೊಪ್ಪಳ ನ್ಯಾಯಾಲಯದ ಶಿಕ್ಷೆಯನ್ನು ಸ್ಥಗಿತಗೊಳಿಸಲು ಮಧ್ಯಂತರ ಅರ್ಜಿಯನ್ನು ಹಾಕಿದ್ದು, ಆ ಮಧ್ಯಂತರ ಅರ್ಜಿಯಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯ ಮೇಲ್ಮನವಿ ತೀರ್ಮಾನವಾಗುವವರೆಗೂ ಶಿಕ್ಷೆಯನ್ನು ತಡೆ ಹಿಡಿದಿದ್ದಾರೆ, ಸ್ಥಗಿತಗೊಳಿಸಿದ್ದಾರೆ. ಆದರೆ ಈ ಒಂದು ಕೇಸ್ನಲ್ಲಿ ಏನು ದಂಡ ಹಾಕಿದ್ದಾರೆ, ಆ ದಂಡವನ್ನು 2 ವಾರದಲ್ಲಿ ಕೋರ್ಟ್ನಲ್ಲಿ ಡಿಪಾಸಿಟ್ ಮಾಡಲು ಆದೇಶ ಮಾಡಿದ್ದಾರೆ. ಈ ಒಂದು ಪ್ರಕರಣದಲ್ಲಿ ಉಚ್ಚ ನ್ಯಾಯಾಲಯ 96 ಜನ ಅಪರಾಧಿಗಳಿಗೆ ಬೇಲ್ ಮೇಲೆ ಬಿಡುಗಡೆ ಮಾಡಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ 1 ಲಕ್ಷ ರೂಪಾಯಿ ಬಾಂಡನ್ನು ನೀಡಲು ಮತ್ತು ವೈಯಕ್ತಿಕವಾಗಿ 1 ಲಕ್ಷ ರೂಪಾಯಿ ಮೊತ್ತದ ಬಾಂಡನ್ನು ನೀಡಿ ಜಮಾನತು ಪಡೆಯಬಹುದೆಂದು ಆದೇಶ ನೀಡಿದೆ. ಈ ಒಂದು ಪ್ರಕರಣ ಮೇಲ್ಮನವಿಯಲ್ಲಿ ವಿಚಾರಣೆಗೆ ಇದೆ. ಈ ಒಂದು ಪ್ರಕರಣದಲ್ಲಿ ಮಾನ್ಯ ನ್ಯಾಯಾಲಯ ಗಮನಿಸಿದಂದರೆ, ಈ ಒಂದು ಪ್ರಕರಣವಾಗಿ 10 ವರ್ಷ ಆದರೂ ಕೂಡ 10 ವರ್ಷದ ಅವಧಿಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ಜರುಗಿಲ್ಲ ಮತ್ತು ಅಲ್ಲಿ ಸಾಮರಸ್ಯ ಮೂಡಿದೆ ಅಂತಕ್ಕಂಥ ಏನು ಮೇಲ್ಮನವಿದಾರರ ವಿನಂತಿ ಇತ್ತು, ಅದರ ಆಧಾರದಲ್ಲಿ ಈ ಒಂದು ತಾತ್ಕಾಲಿಕ ಆದೇಶ, ಮಧ್ಯಂತರ ಅರ್ಜಿ ಮೇಲೆ ತಾತ್ಕಾಲಿಕ ಆದೇಶ ಬಂದಿದೆ. ಮಾನ್ಯ ನ್ಯಾಯಾಲಯ 20ನೇ ತಾರೀಕು ಏನು ಈ ಇದರಲ್ಲಿ ವಿಕ್ಟಿಮ್ಸ್ ಇದ್ದಾರೆ, ಇಂಜೂರ್ಡ್, ಅವರಿಗೆ ತಕರಾರು ಸಲ್ಲಿಸಲು ತಾರೀಖನ್ನು ನಿಗದಿ ಮಾಡಿದ್ದಾರೆ. ಎಲ್ಲ ಈ ಒಂದು ವಿಕ್ಟಿಮ್ಸಿಗೆ ನೋಟಿಸು ನೀಡಲು ಆದೇಶ ಮಾಡಿದ್ದಾರೆ. ಈ ಪ್ರಕರಣ ಗಂಭೀರವಾದ ಪ್ರಕರಣ ಇದೆ. ಉಚ್ಚ ನ್ಯಾಯಾಲಯ ಕೂಡ ಇದನ್ನು ಗಂಭೀರವಾಗಿ ವಿಚಾರಣೆ ನಡೆಸ್ತಾರೆ. ಈಗ ತಾತ್ಕಾಲಿಕ ಶಿಕ್ಷೆಯನ್ನು ಏನು ತಡೆ ಹಿಡಿದಿದ್ದಾರೆ, ಅದು ಕಾನೂನಿನ ಅನ್ವಯ ತಡೆ ಹಿಡಿದಿದ್ದಾರೆ. ಆದರೆ ಈ ಒಂದು ಪ್ರಕರಣದಲ್ಲಿ ಕೊಪ್ಪಳದ ನ್ಯಾಯಾಲಯ ಏನು ಶಿಕ್ಷೆ ಕೊಟ್ಟಿದೆ ಅಪರಾಧಿಗಳಿಗೆ, ಇದು ಸರಿಯಾದ ಶಿಕ್ಷೆ ಇದೆ. ಇಡೀ ನಮ್ಮ ದೇಶದಲ್ಲಿ ದಲಿತರ ಮೇಲೆ ನಡೀತಕ್ಕಂಥ ದಬ್ಬಾಳಿಕೆ, ಅಸ್ಪೃಶ್ಯತೆ ಇವೆಲ್ಲ ಹೋಗಲಾಡಿಸ್ಲಿಕ್ಕೆ ಒಂದು ಪ್ರಮುಖ ತೀರ್ಮಾನ ಅಂತೇಳಿ ನನ್ನ ಭಾವನೆ ಇದೆ. ಈ ಭಾವನೆಯನ್ನು ಕೂಡ ಉಚ್ಚ ನ್ಯಾಯಾಲಯ ಪರಿಗಣಿಸ್ತದೆ. ಹಲವಾರು ಪ್ರಕರಣಗಳಾದವು. ಹಲವಾರು ಪ್ರಕರಣಗಳಲ್ಲಿ ದಬ್ಬಾಳಿಕೆ ನಡೆದರೂ ಕೂಡ, ಕಣ್ಣಿಗೆ ಕಂಡರೂ ಕೂಡ ಬೇರೆ ಯಾವುದೇ ಕಾರಣಕ್ಕೆ ಶಿಕ್ಷೆ ಮಾಡದಂಥ ಪ್ರಕರಣಗಳೇ ಇವೆ. ಈ ಒಂದು ಮರಕುಂಬಿ ಪ್ರಕರಣದಲ್ಲಿ ಮಾನ್ಯ ಸೆಷನ್ಸ್ ನ್ಯಾಯಾಲಯ ಎಲ್ಲವನ್ನ ಪರಿಗಣಿಸಿ ಅಂಬೇಡ್ಕರ್ ಸಂವಿಧಾನದ ತತ್ವವನ್ನು, ಸಂವಿಧಾನದಲ್ಲಿ ಹೇಳಿದಂಥ ಮಾರ್ಗದರ್ಶಿಗಳನ್ನು, ಮಾರ್ಗದರ್ಶನಗಳನ್ನು ಎಲ್ಲ ಕೂಡ ಪರಿಗಣಿಸಿ ಈ ಒಂದು ತೀರ್ಪು ನೀಡಿದ್ದಾರೆ. ಇದು ಒಂದು ಉತ್ತಮವಾದ ತೀರ್ಪು.
ಈ ಒಂದು ತೀರ್ಪಿನಿಂದ ಇಡೀ ನಮ್ಮ ದೇಶದ ಸಾಮಾಜಿಕ ವ್ಯವಸ್ಥೆ ಬದಲಾಗಲಿಕ್ಕೆ ಸಾಧ್ಯ ಇದೆ. ಅಂಥ ಒಂದು ತೀರ್ಪು ಮಾನ್ಯ ಉಚ್ಚ ನ್ಯಾಯಾಲಯ ಕೂಡ ಎತ್ತಿ ಹಿಡಿತಾರೆ ಅಂತೇಳಿ ನನಗೆ ಪೂರ್ಣ ಭರವಸೆ ಇದೆ.